ನಮಸ್ತೆ, ನಾನು ನಿಮ್ಮ Krishnaveni, Basava Acu Academy healer, ಹಾವೇರಿಯಿಂದ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನೀವೀಗ ನಂಬರ್ಸ್ಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೀರಾ. ಬಸವ ಅಕ್ಯು ಅಕಾಡೆಮಿ ನಂಬರ್ಸ್ಗಳ ಬಗ್ಗೆ ನಿಮ್ಗೆ ಹೆಚ್ಚಿನ ನಾಲೆಡ್ಜ್ ಅನ್ನ ಕೊಡ್ತಾ ಹೋಗ್ತಾ ಇದೆ. ಸೊ ಹಾಗೆ ನಾನಿವತ್ತು ಒಂದು ನಂಬರ್ನ ಹೊತ್ತು ತಂದಿದ್ದೀನಿ, ಅದು ಒಂಬತ್ತು. ನೀವು ಯಾವುದೇ ತಿಂಗಳಿನ ಒಂಬತ್ತು, ಹದಿನೆಂಟು ಅಥವಾ ಇಪ್ಪತ್ತೇಳರಲ್ಲಿ ಹುಟ್ಟಿದ್ದೀರಾ ಅಂತ ಹೇಳಿದ್ರೆ ಈ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ನಿಮ್ಗೆ ಮ್ಯಾಚ್ ಆಗ್ತಾ ಇರುತ್ತೆ. ಓಕೆ, ಚೆಕ್ ಮಾಡ್ಕೊಳ್ಳಿ. ಸೊ ಈ ಒಂಬತ್ತು ವಾರಿಯರ್ನ ನಂಬರ್ ಆಗಿರುತ್ತೆ. ಇದು ಯಾವಾಗೂ ಸ್ಟ್ರಗಲ್ ಇಂದ ತುಂಬಿರುತ್ತೆ, ಬಟ್ ಧೈರ್ಯ ತುಂಬಾನೇ ಹೆಚ್ಚಿರುತ್ತೆ. ಓಕೆ, ಹಂಬಲ್ ಹಾರ್ಟ್ ಇರ್ತಾರೆ, ಬಟ್ ಎದುರುಗಡೆ ನೋಡ್ಲಿಕ್ಕೆ ಮಾತ್ರ ರೌದ್ರ. ಹಾಗೆ ಇವರು ಅವಾಗವಾಗ ರಕ್ತ ಜೊತೆಗೆ ಭೇಟಿ ಆಡ್ತಾ ಇರ್ತಾರೆ. I mean ಏನಂದ್ರೆ ಅವ್ರಿಗೆ ಅವಾಗವಾಗ ಆಕ್ಸಿಡೆಂಟ್ಸ್ ಇರ್ಬೋದು, ಸಣ್ಣ ಸಣ್ಣ ಆಕ್ಸಿಡೆಂಟ್ಸ್, ಕೈ ತಗುಲಿಸ್ಕೊಳ್ಳೋದು, ಕಾಲ್ ತಗುಲಿಸ್ಕೊಳ್ಳೋದು, ತರಕಾರಿ ಹೆಚ್ಚುವಾಗ ಬೆರಳಿಗೇನಾದ್ರೂ ಏಟ್ ಮಾಡ್ಕೊಳ್ಳೋದು, ಈ ರೀತಿ ಸಣ್ಣ ಸಣ್ಣ ಗಾಯಗಳಾಗ್ತಾನೆ ಇರುತ್ತೆ. ಜೊತೆಗೆ ವೆರಿ ಕಾನ್ಫಿಡೆಂಟ್ ಆಗಿರ್ತಾರೆ ಇವರು. ಅವ್ರ ಲೈಫ್ ಅಲ್ಲಿ ಏನನ್ನೇ ಅಚೀವ್ ಮಾಡ್ಲಿಕ್ಕೆ ತುಂಬಾ ಕಾನ್ಫಿಡೆನ್ಸ್ ನ ಹೊಂದಿರ್ತಾರೆ, ಧೈರ್ಯ ಹೊಂದಿರ್ತಾರೆ. ಓಕೆ, ಈ ಒಂದು ಒಂಬತ್ತಲ್ಲಿ ಹುಟ್ಟಿರುವಂತವ್ರು, ಒಂಬತ್ತು, ಹದಿನೆಂಟು ಅಥವಾ ಇಪ್ಪತ್ತೇಳಲ್ಲಿ ಹುಟ್ಟಿರುವಂತವ್ರು ಯೂನಿಫಾರ್ಮ್ ಹಾಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇರ್ತಾರೆ. ಲೈಕ್ ಪೊಲೀಸ್ ಇರ್ಬೋದು, ಆರ್ಮಿ ಇರಬಹುದು, ಟ್ರಾಫಿಕ್ ಪೊಲೀಸ್ ಇರ್ಬೋದು, ಯೂನಿಫಾರ್ಮ್ ಹಾಕುವಂತಹ ಯಾವುದೇ ಕೆಲಸ ಇದ್ರೂ ಕೂಡ ಇವ್ರು ಮಾಡ್ತಾರೆ. ಅನ್ಪ್ರಿಡಿಕ್ಟಬಲ್ ಇರ್ತಾರೆ. ಅಂದ್ರೆ ಒಂದ್ಸಲ ಒಂದ್ ರೀತಿ ಇರ್ತಾರೆ, ಇನ್ನೊಂದ್ಸಲ ಇನ್ನೊಂದ್ ರೀತಿ ಚೇಂಜ್ ಆಗ್ಬಿಡುತ್ತೆ. ಇವ್ರನ್ನ ಪ್ರಿಡಿಕ್ಟ್ ಮಾಡಿ ಇವ್ರು ಹೀಗೆ ಇರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ತುಂಬಾ ಕೋಪಿಸ್ಟ್ ಇರ್ತಾರೆ, ಸಡನ್ಲಿ ಕೋಪ ಮಾಡ್ಕೊಳ್ಳುವಂತಹ ಗುಣ ಇವ್ರದ್ದಾಗಿರತ್ತೆ. ಓಕೆ, ಸೊ ಸೇವಾ ಮನೋಭಾವ ಇರುತ್ತೆ, ಹುಟ್ಟಿರೋದೇ ಸೇವೆ ಮಾಡ್ಲಿಕ್ಕೆ ಅಂತ ಹೇಳಿ ಅವರು ಆ ರೀತಿ ಇರ್ತಾರೆ. ಅಂಡ್ ಓಲ್ಡ್ ಮೆಮೊರಿಯಲ್ಲಿ ಸ್ಟ್ರಕ್ ಆಗಿರ್ತಾರೆ. ಸಮ್ಟೈಮ್ಸ್ ಹಳೆಯ ನೆನಪುಗಳ ಜೊತೆಗೆ ಇವ್ರ ಜೀವನ ಮಾಡ್ತಾ ಇರ್ತಾರೆ. ಸೊ ಯಾರೆಲ್ಲ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳರಲ್ಲಿ ಜನಿಸಿದ್ದೀರಾ, ಈ ಎಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ನಿಮ್ಗೆ ಮ್ಯಾಚ್ ಆಗ್ತಿದೆನಾ ನೋಡಿ. ಹಾಗಾದ್ರೆ ಈ ವಿಡಿಯೋವನ್ನ ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಬಸವ ಅಕ್ಯು ಅಕಾಡೆಮಿ ಹೊಸದಾಗಿ ಒಂದು ನ್ಯೂಮರಾಲಜಿ ಕೋರ್ಸ್ ಅನ್ನ ತರ್ತಾ ಇದೆ, ಇದಕ್ಕೆ ನೀವೆಲ್ಲರೂ ಜಾಯಿನ್ ಆಗಿ. ನಮಸ್ತೆ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, Facebook, Instagram ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.